ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಗಣಪತಿ ಹಬ್ಬ ಕೂಡ ಒಂದು. ಗಣಪತಿ ಹಬ್ಬವನ್ನು ಅದ್ದೂರಿಯಿಂದ ಆಚರಿಸಿದಂತಹ ನಾಡಿನಾದ್ಯಂತ ಜನರು ಗಣಪತಿ ವಿಸರ್ಜನಾ ಕಾರ್ಯದಲ್ಲಿ ಈಗ ಎಲ್ಲರೂ ಕೂಡ ಬ್ಯುಸಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಗಣಪತಿ ಹಬ್ಬ ತುಂಬ ಬಲು ಜೋರಾಗಿ ನಡೀತಾ ಇದೆ. ಅದರಲ್ಲೂ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಮೆರವಣಿಗೆ ಕಾರ್ಯ ನಾಳೆ ಬೆಳಗ್ಗೆಯಿಂದ ಪ್ರಾರಂಭವಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಗಾಂಧಿ ಬಜಾರ್ನ ಮಹಾದ್ವಾರವನ್ನ, ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಮಹಾದ್ವಾರವನ್ನ ನಿರ್ಮಿಸಲಾಗತ್ತೆ. ಈ ಒಂದು 4-5 ವರ್ಷಗಳಿಂದಲೂ ಕೂಡ ಮಹಾದ್ವಾರವನ್ನ ವಿಶೇಷವಾಗಿ ರೆಡಿ ಮಾಡ್ತಾ ಬರ್ತಾ ಇದ್ದಾರೆ. ಉಗ್ರ ನರಸಿಂಹನ ಒಂದು ಅವತಾರವಾಗಿರಬಹುದು, ಅದರೊಟ್ಟಿಗೆ ಛತ್ರಪತಿ ಶಿವಾಜಿಯ ಒಂದು ಅವತಾರ ಆಗಿರಬಹುದು, ಈ ರೀತಿ ಬೇರೆ ಬೇರೆ ರಾಮ ಮಂದಿರ ಒಂದು ಕಲಾಕೃತಿ ಆಗಿರಬಹುದು, ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಮಹಾದ್ವಾರವನ್ನ ನಿರ್ಮಿಸ್ತಾರೆ. ಆದರೆ ಈ ಬಾರಿಯ ವಿಶೇಷ ಏನು ಅಂತಂದ್ರೆ ಕಾಶಿ ವಿಶ್ವನಾಥನ ಒಂದು ಪ್ರತಿಮೆಯನ್ನ ಇಲ್ಲಿ ನಿಲ್ಲಿಸಲಾಗಿದೆ. ಕಾಶಿ ವಿಶ್ವನಾಥನ ನಾವು ದರ್ಶನಕ್ಕೆ ಹೋದಾಗ ಅಲ್ಲಿ ಯಾವ ರೀತಿಯಾದಂತಹ ಒಂದು ಗೋಪುರ ನಮ್ಮ ಕಣ್ಣಿಗೆ ಕಟ್ಟಿಕೊಡುತ್ತೋ ಆ ರೀತಿಯಾದಂತಹ ಒಂದು ಗೋಪುರವನ್ನ ಇಲ್ಲಿ ನಿರ್ಮಿಸಲಾಗಿದೆ. ಈ ಒಂದು ಶಿಲ್ಪವನ್ನ ಶಿಲ್ಪಿ ಜೀವನ್ ಅವರು ಮಾಡಿದ್ದಾರೆ. ಹಾಗೆ ಹಿಂದೂ ಕೇಸರಿ ಅಲಂಕಾರ ಸಮಿತಿಯವರು ಈಗಾಗಲೇ ಗಣಪತಿ ವಿಸರ್ಜನೆಗೆ ಬೇಕಾಗಿರುವಂತಹ ಎಲ್ಲಾ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ನೀವು ನೋಡ್ತಾ ಇರಬಹುದು, ಗಾಂಧಿ ಬಜಾರ್ ಸಂಪೂರ್ಣವಾಗಿ ಬ್ಯುಸಿಯಾಗಿದೆ. ಹಾಗೇನೆ ಕಾಶಿ ವಿಶ್ವನಾಥನ ಶಿವಲಿಂಗವನ್ನ ನಮ್ಮ ಶಿವಪ್ಪ ನಾಯಕನ ಸರ್ಕಲ್ನಲ್ಲಿ ಈಗಾಗಲೇ ಇರಿಸಲಾಗಿದೆ. ನೀವು ನೋಡಬಹುದು, Shivappa Nayaka ಸರ್ಕಲಿನ ಕರೆಕ್ಟಾಗಿ ಮಧ್ಯಭಾಗದಲ್ಲಿ ಶಿವಲಿಂಗವನ್ನ ಇರಿಸಲಾಗಿದೆ. ಹಾಗೆ ನಮ್ಮ ಇತಿಹಾಸದಲ್ಲಿ ಇರುವಂತಹದ್ದು ಪೌರಾಣಿಕದಲ್ಲೂ ಕೂಡ ಶಿವಲಿಂಗನ ಎದುರುಗಡೆ ಬಸವಣ್ಣ ಇರತ್ತೆ. ಅದೇ ರೀತಿ ಬಸವಣ್ಣನ ಕೂಡ ಇಲ್ಲಿ ಈ ಒಂದು ಸರ್ಕಲ್ನಲ್ಲಿ ನಿರ್ಮಿಸಲಾಗಿದೆ. ಹಾಗೆ ಇಲ್ಲಿ ಬರುವಂತಹ ಪ್ರತಿಯೊಬ್ಬರು ಕೂಡ ಈ ಒಂದು ಪ್ರತಿಮೆಯನ್ನ ನೋಡ್ಲಿಕ್ಕೆ, ಹಾಗೆ ಗಾಂಧಿ ಬಜಾರ್ನ ಮಹಾದ್ವಾರವನ್ನ ನೋಡ್ಲಿಕ್ಕೆ ನಿಂತು ಆ ಒಂದು ಗಾಂಧಿ ಬಜಾರ್ನ ಮಹಾದ್ವಾರವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆ ಜನರು ಕೂಡ ಈ ಒಂದು ಮಹಾದ್ವಾರದ ಮುಂದೆ ನಿಂತು ಸೆಲ್ಫಿಯನ್ನ, ಫೋಟೋವನ್ನ ತಕೊಳ್ತಾ ಇದ್ದಾರೆ. ಹಾಗೆ BH ರಸ್ತೆಯ ಮುಖ್ಯ ಏನು ಪ್ರಮುಖ ರಸ್ತೆ ಇದೆಯಲ್ಲ, ಆ ಪ್ರಮುಖ ರಸ್ತೆಯಲ್ಲೂ ಕೂಡ ಜ್ಞಾನವ್ಯಾಪಿ ಶಿವನ ಮಹಾದ್ವಾರ ಅಂತ ಹೇಳಿ ಒಂದು ಫ್ಲೆಕ್ಸ್ ಅನ್ನ ನಿರ್ಮಿಸಿದ್ದಾರೆ. ಈ ಮೂಲಕ ಹಿಂದೂ ಸಂಘಟನಾ ಮಹಾಮಂಡಳಿಯವರು ಈ ಸಂಭ್ರಮದ ರಾಜಬೀದಿ ಉತ್ಸವಕ್ಕೆ ಸಮಸ್ತ ಹಿಂದೂ ಬಾಂಧವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಇಷ್ಟೇ ಅಲ್ಲ, ನಮ್ಮ ಶಿವಮೊಗ್ಗದ Shivappa Nayaka ಸರ್ಕಲ್ನಲ್ಲಿ ಶಿವಪ್ಪ ನಾಯಕನ ಪ್ರತಿಮೆ ಹತ್ರವೂ ಕೂಡ ಈಗ ನೀವು ನೋಡಬಹುದು, ಬಹುತೇಕವಾಗಿ ಒಂದು ಅಲಂಕಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯಾದಂಥ ಅಲಂಕಾರ ಆಗತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇದರೊಟ್ಟಿಗೆ ಅಮೀರ್ ಅಹಮದ್ ಸರ್ಕಲ್ನಲ್ಲೂ ಕೂಡ ರಾಮ ಮಂದಿರದ ಒಂದು ಪ್ರತಿಮೆಯನ್ನ ಇಲ್ಲಿ ನಿಲ್ಲಿಸಿದ್ದಾರೆ. ಜೊತೆಗೆ ರಾಮ ಹಾಗೂ ಹನುಮಂತ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಆಲಂಗಿಸಿ ನಿಂತಹ ಒಂದು ಪ್ರತಿಮೆಯನ್ನ ಕೂಡ ನಾವು ನೋಡಬಹುದು. ಈ ರೀತಿ ನಮ್ಮ shivamogga ನಗರದಾದ್ಯಂತ ಗಣಪತಿ ವಿಸರ್ಜನೆಗೆ ಬೇಕಾದಂತಹ ಎಲ್ಲ ತಯಾರಿಯನ್ನ ಕೂಡ ಮಾಡ್ಕೊಳ್ಳಿಕ್ಕಾಗ್ತಾ ಇದೆ. ಸೆಪ್ಟೆಂಬರ್ 17ರಂದು ಈ ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ. ಇದಕ್ಕೆ ಬೇಕಾದಂತಹ ಮೆರವಣಿಗೆಗೆ ಜಿಲ್ಲಾಡಳಿತ ಕಟ್ಟೆಚ್ಚರವನ್ನ ವಹಿಸಿದೆ. ಅದರೊಂದಿಗೆ ನಮ್ಮ shivamogga ದ SP ಅವರು ಕೂಡ ಎಲ್ಲೆಡೆ ಬಿಗಿ ಭದ್ರತೆಯನ್ನು ವಹಿಸ್ತಾ ಇದ್ದಾರೆ. ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಗಾಂಧಿ ಬಜಾರ್ ಸೇರಿದಂತೆ ಮೆರವಣಿಗೆ ಸಾಗೋ ಮಾರ್ಗದಲ್ಲಿ ಬ್ಯಾರಿಕೇಡ್ಗಳನ್ನು, ಟವರ್ಗಳನ್ನು ನಿರ್ಮಿಸಿದ್ದಾರೆ. ಅದಷ್ಟೇ ಅಲ್ಲ, ಎಲ್ಲವೂ ಕೂಡ ನಮ್ಮ ಗಾಂಧಿ ಬಜಾರ್ ಹಾಗೆ ಮೆರವಣಿಗೆ ಸಾಗುವಂತಹ ಪ್ರತಿಯೊಂದು ರಸ್ತೆಯೂ ಕೂಡ ಕೇಸರಿಮಯವಾಗಿದೆ. ಇನ್ನು ಯಾವ ಮಾರ್ಗದಲ್ಲಿ ಗಣಪತಿಯ ಒಂದು ರಾಜಬೀದಿ ಉತ್ಸವ ನಡೆಯುತ್ತೆ ಅಂತ ಹೇಳಿ ನೋಡೋದಾದ್ರೆ, ಭೀಮೇಶ್ವರ ದೇವಸ್ಥಾನದಲ್ಲಿ ಈಗಾಗಲೇ ಗಣಪತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಭೀಮೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ SPM ಮುಖ್ಯ ರಸ್ತೆ, ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಹಾಗೆ ಗಾಂಧಿ ಬಜಾರ್ನ ಮುಖ್ಯ ರಸ್ತೆ, SN circle ಅಂದರೆ Shivappa Nayaka ಸರ್ಕಲ್, BH ರಸ್ತೆ, ಅಮೀರ್ ಅಹಮದ್ ಸರ್ಕಲ್, ನೆಹರು ರಸ್ತೆ, ಗೋಪಿ ಸರ್ಕಲ್, ದುರ್ಗಿಗುಡಿ ಮಾರ್ಗವಾಗಿ Mahavir circle, DVS circle, convent ರಸ್ತೆ, ಕೋಟೆ ರಸ್ತೆ ಮಾರ್ಗವಾಗಿ ಭೀಮೇಶ್ವರ ದೇವಸ್ಥಾನದ ಹತ್ರ ತುಂಗಾ ನದಿಯಲ್ಲಿ ಗಣಪತಿಯ ವಿಸರ್ಜನೆ ಮಾಡಲಾಗತ್ತೆ. ಈ ರೀತಿ ನಮ್ಮ shivamogga ದಲ್ಲಿ ಎಲ್ಲ ಬಿಗಿ ಬಂದೋಬಸ್ತ್ನೊಂದಿಗೆ, ಖಾಕಿ ಕಟ್ಟೆಚ್ಚರದೊಂದಿಗೆ ಗಣಪತಿ ರಾಜಬೀದಿ ಉತ್ಸವಕ್ಕೆ ಮೆರವಣಿಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಈ ಒಂದು ಮೆರವಣಿಗೆಗೆ ಬೇಕಾದಂತಹ ಪೊಲೀಸ್ ನಿಯೋಜನೆ ಕೂಡ ಹಲವು ದಿನಗಳಿಂದ ಮಾಡಲಾಗಿದೆ. ಈ ರೀತಿ ಗಣಪತಿ ಮೆರವಣಿಗೆಗೆ, ಗಣಪತಿ ರಾಜಬೀದಿ ಉತ್ಸವಕ್ಕೆ ನಮ್ಮ ಇಡೀ shivamogga ತಯಾರಾಗಿ ನಿಂತಿದೆ. ಹಾಗೆ ಅಲಂಕಾರಗೊಳ್ತಾ ಇದೆ. ಎಲ್ಲ ಕಡೆ ಎಲ್ಲ ಒಂದು ರಸ್ತೆಗಳು, ಯಾವೆಲ್ಲ ರಸ್ತೆಯಲ್ಲಿ ರಾಜಬೀದಿ ಉತ್ಸವ ಹೋಗುತ್ತೋ ಆ ಎಲ್ಲ ರಸ್ತೆಯು ಕೂಡ ಕೇಸರಿಮಯವಾಗಿ ರಂಗಿನಿಂದ ಕೂಡಿದೆ. ಈ ರೀತಿ ನಮ್ಮ shivamogga ದ ಗಣಪತಿ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆಗೆ ಸಕಲ ತಯಾರಿ ನಡೀತಾ ಇದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.